ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my vlogs. ಇವತ್ತು ಸಂಡೇ ಮಾರ್ನಿಂಗ್ ಬೆಳಿಗ್ಗೆ ಎದ್ದಿದ್ದು ಲೇಟ್ ಆಯಿತು, ಎಂಟು ಗಂಟೆ ಆಗಿತ್ತು ಆಲ್ರೆಡಿ. ನಾನು ಏನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ನೆಕ್ಸ್ಟ್ ಟೊಮೊಟೊ ಗೊಜ್ಜಿತ್ತು ರಾತ್ರಿದು, ಸೊ ಅದಕ್ಕೋಸ್ಕರ ಇಲ್ಲಿ ಚಪಾತಿಯನ್ನು ಮಾಡ್ಕೋತಾ ಇದ್ದೀನಿ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಮತ್ತು ಇವತ್ತು ಧನುರ್ಮಾಸದ ಆಚರಣೆ ಮಾಡೋಣ, ನಾವು ಒಂದು ಫೈವ್ ಡೇಸ್ ಮಾಡ್ತೀನಿ ಅಷ್ಟೇ, ಅದಕ್ಕೋಸ್ಕರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಯಾವ ರೀತಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡು ಆಫೀಸ್ಗೆ ಹೋದರು. ನೆಕ್ಸ್ಟ್ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಪಿಲ್ಲೋ ಕವರೆಲ್ಲ ರಿಮೂವ್ ಮಾಡಿಕೊಂಡೆ, ಅದನ್ನು ವಾಶ್ಗಿಟ್ಟೆ. ಬ್ಲ್ಯಾಂಕೆಟ್ಸ್ ಎಲ್ಲ ರಿ ವಾಶ್ಗಿಡಲಿಲ್ಲ, because ಏನಕ್ಕಂದರೆ ಇವಾಗ ವಿಂಟರ್ ಸೀಸನ್ನು, ವೆದರು ತುಂಬ ಕ್ಲೌಡಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ಸ್ ಎಲ್ಲ ಒಣಗೋಲ್ಲ. ಸೊ ಅದಕ್ಕೋಸ್ಕರ ಅದನ್ನು ನಾನು ವಾಶ್ಗಿಡ್ತಾ ಇಲ್ಲ, ಜಸ್ಟ್ ಅದನ್ನು ಫೋಲ್ಡ್ ಮಾಡಿ ಒಂದು ಕಡೆ ಇಟ್ಕೋತೀನಿ, ಡಸ್ಟೆಲ್ಲ ಆಗಬಾರ್ದು ಅನ್ನೋ ರೀಸ್ ರೀಸನ್ಗೆ. ನೆಕ್ಸ್ಟು ವಿಂಡೋ ಕರ್ಟನ್ಸ್ ಎಲ್ಲ ರಿಮೂವ್ ಮಾಡ್ಕೋತಾ ಇದ್ದೀನಿ, ಅದನ್ನು ವಾಶ್ಗಿಡೋಣ ಅಂತ. ಏಕೆಂದರೆ ನಮ್ಮ ಮನೆ ರೋಡ್ ಸೈಡ್ ಮನೆ ಆಗಿರೋದ್ರಿಂದ ತುಂಬ ಡಸ್ಟ್ ಆಗುತ್ತೆ, ಸೊ ಅದಕ್ಕೋಸ್ಕರ. ನೆಕ್ಸ್ಟು ಡಸ್ಟೆಲ್ಲ ಹೊಡೆಯೋ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನಮಗೆ ಅದು ಡೈಲಿ ನೋಡ್ತಾ ಇದ್ದರೆ ಅಷ್ಟೊಂದು ಡಸ್ಟ್ ಇಲ್ಲ ಅಂತ ಅನಿಸುತ್ತೆ, ಬಟ್ ನಾವು ಅದನ್ನು ಕ್ಲೀನ್ ಮಾಡೋಕ್ಕಂತ ಹೋದಾಗಲೇ ಗೊತ್ತಾಗೋದು ಇಷ್ಟೊಂದು ಜೇಡ ಇತ್ತಾ, ಇಷ್ಟೊಂದು ಡಸ್ಟ್ ಇತ್ತಾ ಅಂತ. ಸೊ ನೋಡಿ, ಅಲ್ಲೆಲ್ಲ ಜೇಡನೇ ಕಟ್ಕೊಂಡಿತ್ತು. ನನಗಂತೂ ಅದನ್ನು ಕ್ಲೀನ್ ಮಾಡಿದೆ, ಒಂಥರ ಭಯ, ಅದೆಲ್ಲ ಮೈ ಮೇಲೆ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ.
ನೆಕ್ಸ್ಟ್ ನಾನು ರೂಮಲ್ಲಿರೋ ಇನ್ ವಿಂಡೋನ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಈ ವಿಂಡೋನ ಜಾಸ್ತಿ ತೆಗಿಯಲ್ಲ, ಈ ಮಳೆ ಬರುತ್ತಲ್ಲ, ಸೊ ಆವಾಗ ನಾನು ತುಂಬ ಕ್ಲೋಸಲ್ಲಿ ಇಟ್ಟಿರ್ತೀನಿ. ಸೊ ಹಾಗಾಗಿ ಇದೆಲ್ಲ ನೀರೆಲ್ಲ ಸೇರಿಕೊಂಡು ತುಂಬ ಬ್ಲ್ಯಾಕ್ ಆಗಿತ್ತು. ಸೊ ಅದನ್ನು ಸಹ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಕಾಟ್ ಕೆಳಗಡೆ ಎಲ್ಲ ತುಂಬ ಡಸ್ಟ್ ಇತ್ತು, ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. ನೋಡಿ ಎಷ್ಟೊಂದು ಡಸ್ಟ್ ಇದೆ ಅಂತ. ನಾನು ಡೈಲಿ ಒರೆಸ್ಕೊ ತ್ರೀ ಡೇಸ್ ಒನ್ಸ್ ನಾನು ಮಾಪ್ ಮಾಡಿದ್ರೂ ಸಹ ಅಷ್ಟೊಂದು ಡಸ್ಟ್ ಇತ್ತಾ ಅಂತ ಅನಿಸುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಡೈಲಿ ಯೂಸ್ ಮಾಡೋ ಕ್ರೀಮನ್ನು ಎಲ್ಲನೂ ಈ ಸ್ಟ್ಯಾಂಡಲ್ಲಿ ನೀಟಾಗಿ ಆರ್ಗನೈಸ್ ಮಾಡ್ಕೋತೀನಿ. ನೋಡಿ, ಇಷ್ಟೇ ನಾನು ಯೂಸ್ ಮಾಡೋವಂಥದ್ದು. ನೆಕ್ಸ್ಟು ಈ ಬೆಡ್ ಸ್ಪ್ರೆಡ್ ಎಲ್ಲ ತುಂಬ ಡಸ್ಟ್ ಆಗಿತ್ತು, ಅದನ್ನು ವಾಶ್ಗೆ ಇಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿ ಆಯಿಲ್ಗಳನ್ನೆಲ್ಲ ಒಂದು ಏನಂತಾರೆ ಸ್ಟ್ಯಾಂಡಲ್ಲಿ ಸ್ಟೋರ್ ಮಾಡಿ ಆರ್ಗನೈಸ್ ಮಾಡ್ಕೋತೀನಿ. ಸೊ ಆದರೂ ಸಹ ಎಲ್ಲ ಎಣ್ಣೆ ಆಗಿತ್ತು, ಅದನ್ನು ಸಹ ಕ್ಲೀನ್ ಮಾಡಿಕೊಂಡು ಇವಾಗ ಅದನ್ನ ಸ್ಟ್ಯಾಂಡ್ ಫಿಕ್ಸ್ ಮಾಡಿ ಅಲ್ಲೆಲ್ಲನೂ ಆಯಿಲ್ ಬಾಟಲ್ಸನ್ನೆಲ್ಲ ಸ್ಟೋರ್ ಮಾಡಿಕೊಂಡೆ. ನೆಕ್ಸ್ಟು ಪಾತ್ರೆ ಎಲ್ಲ ತೊಳೆ ತೊಳೆದು ಇಲ್ಲಿ ನೆಲದ ಮೇಲೆ ಹಾಕ್ ಹಾಕೋಣ ಅಂತ ಇಲ್ಲಿ ಫಸ್ಟು ಒಂದು ಸ್ವಲ್ಪ ಒರೆಸ್ಕೋತಾ ಇದ್ದೀನಿ ನೆಲ ಎಲ್ಲ. ನೆಕ್ಸ್ಟು ಫೈನಲಿ ಪಾತ್ರೆನೂ ತೊಳೆದೆ. ನೋಡಿ ಎಷ್ಟೊಂದು ಪಾತ್ರೆ ಇತ್ತು, ಅದನ್ನು ತೊಳೆದು ಎಲ್ಲನೂ ಇಲ್ಲಿಕ್ಕಿದೆ. ನೆಕ್ಸ್ಟು ಕಿಚನಲ್ಲಿರುವಂತಹ ಟೈಲ್ಸ್ ಎಲ್ಲನೂ ವಾಶ್ ಮಾಡ್ಕೊಳ್ಳೋಣ, ತೊ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂತಂದರೆ ಇಲ್ಲಿ ತುಂಬಾ ಯೆಲ್ಲೋ ಕಲರ್ಸ್ ಆಗಿಬಿಟ್ಟಿತ್ತು ಎಲ್ಲ ಕಲೆಗಳು. ಅದಕ್ಕೋಸ್ಕರ ನಾನಿಲ್ಲಿ ಶಾರ್ಪ್ ಶೂಟರ್ ಅಂತ five hundred M L bottle ಬರುತ್ತೆ ಸ್ಪ್ರೇ, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಒಂದೇ ಮಿನಿಟ್ಸಲ್ಲಿ ಕ್ಲೀನ್ ಮಾಡಿಬಿಡ್ಬೋದು. ಬಟ್ ಆದರೆ ಸ್ವಲ್ಪ ಇದು ಪ್ರೆಗ್ನೆಂಟ್ಸ್ ವುಮೆನ್ಸ್ ಮತ್ತು ಮಕ್ಕಳಿಗಿರೋ ಮನೇಲಿ ಯೂಸ್ ಮಾಡಬೇಡಿ, ಯಾಕಂದರೆ ಇದು ತುಂಬ ಸ್ಮೆಲ್ ಮಾತ್ರ ತುಂಬಾ ಡೇಂಜರಸ್ ಆಗಿರುತ್ತೆ. ಇದನ್ನು ಸ್ಮೆಲ್ಲು ನಾವು ಕನ್ಸ್ಯೂಮ್ ಮಾಡಿದ್ರೆ ತಲೆನೋವೇ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಇದನ್ನೆಲ್ಲ ಸ್ಪ್ರೇ ಮಾಡಿಕೊಂಡು ಒಂದು ಮಿನಿಟ್ ಆದಮೇಲೆ ನೀಟಾಗಿ ಸ್ಕ್ರಬ್ಬರ್ ತೊಗೊಂಡು ಸ್ಕ್ರಬ್ ಮಾಡಿ ಅದನ್ನು ವ ಒಂದು ವೆಟ್ ಕ್ಲಾತಲ್ಲಿ ಒರೆಸ್ಕೊಂಡೆ.
ಒಟ್ಟಿನಲ್ಲಿ ರಿವ್ಯೂ ಚೆನ್ನಾಗಿರುತ್ತೆ. ನೆಕ್ಸ್ಟು ಸಿಂಕಲ್ಲಿರುವಂತಹ ಟ್ಯಾಪ್ ಇರುತ್ತಲ್ಲ ಗೊತ್ತಾ, ಅದಕ್ಕೂ ಸ್ಪ್ರೇ ಮಾಡಿಕೊಂಡು ಅದನ್ನು ಸಹ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ನಿಜವಾಗ್ಲೂ ತುಂಬಾ ಶೈನ್ ಆಗುತ್ತೆ.
ಫೈನಲಿ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಈ ವಿಂಡೋ ಹತ್ರ ಎಲ್ಲ ಒರೆಸ್ಕೊಳ್ಳೋಣ ವೆಟ್ ಕ್ಲಾತ್ ಕ್ಲಾತಲ್ಲಿ ಅಂತ ಒರೆಸ್ಕೋತಾ ಇದ್ದೀನಿ. ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆಯಲ್ಲ ಕಲೆ, ಅದು ನಾವು ಮಾಡಿದ್ದಲ್ಲ, ಇಲ್ಲಿ ಯಾರು ಫಸ್ಟ್ ಇದ್ರಲ್ಲ ಅವ್ರು ಮಾಡ್ಕೊಂಡಿರೋದದು. ಆದರೆ ಹೋಗ್ತಾ ಇಲ್ಲ ಎಷ್ಟು ಉಜ್ಜಿದ್ರು ಅದು. ನೆಕ್ಸ್ಟು ಮನೆಯೆಲ್ಲನೂ ಒರೆಸ್ಕೊಂಡೆ. ಆಲ್ರೆಡಿ ಫೈವ್ ತರ್ಟಿ ಆಗೋಗಿತ್ತು. ಇನ್ನು ನಾನು ಬೆಡ್ ಸ್ಪ್ರೆಡ್ ಎಲ್ಲ ವಾಶ್ ಮಾಡಿರಲಿಲ್ಲ. ಸೊ ಅದನ್ನು ತಗೊಂಡು ಟೆರೆಸ್ ಮೇಲೆ ಹೋಗಿ ಅದನ್ನು ಸಹ ವಾಶ್ ಮಾಡಿದೆ. ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದು ಇಲ್ಲಿ ಮಿರರ್ ಅದನ್ನು ಮಾತ್ರ ಒರೆಸ್ಕೊಂಡಿರಲಿಲ್ಲ, ಇನ್ನೂ ಅದೊಂದು ಬ್ಯಾಲೆನ್ಸ್ ಇತ್ತು. ಅದನ್ನೆಲ್ಲ ಇವಾಗ ಒಂದು ಡ್ರೈ ಕ್ಲಾತ್ ತೊಗೊಂಡು ಅದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಬೆಡ್ ಸ್ಪ್ರೆಡ್ಡು ಬೇರೆ ಅದನ್ನು ರಿಮೂವ್ ಮಾಡಿದ್ನಲ್ಲ, ಬೇರೆದು ಹಾಕ್ತಾಯಿದ್ದೀನಿ. ಅದನ್ನು ಎಲ್ಲ ಸೆಟ್ ಮಾಡಿ ನೆಕ್ಸ್ಟ್ ನಾನು ಅಡುಗೆ ಮಾಡೋಕ್ಕೆ ಹೋದೆ. ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಈ ವಿಶ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.